ನಟ ದರ್ಶನ್ಗೆ ಮನೆಯೂಟ ಸಿಗುತ್ತಾ ಅಂತ ಹೇಳಿ ಕೋರ್ಟ್ ಇವತ್ತು ಭವಿಷ್ಯವನ್ನ ಹೇಳುತ್ತೆ. ಮನೆ ಊಟಕ್ಕಾಗಿ ಸಾರಥಿ ತಮ್ಮ ವಕೀಲರ ಮೂಲಕ ಹೋರಾಟವನ್ನ ಮಾಡಿದ್ರು. ವಾದ ಪ್ರತಿವಾದವನ್ನ ಕೋರ್ಟ್ ಕೇಳಿದ್ದಾಗಿದೆ. ಇವತ್ತು ತನ್ನ ಆದೇಶವನ್ನ ಪ್ರಕಟ ಮಾಡುತ್ತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್. ಇನ್ನು ದರ್ಶನ್ ಫ್ಯಾನ್ಸ್ ಎದುರು ನೋಡ್ತಾ ಇದ್ದಾರೆ, ದರ್ಶನ್ ಪರಿಪರಿಯಾಗಿ ಮನೆ ಊಟ ಬೇಕು ಅಂತ ಜೈಲಲ್ಲಿ ಕೇಳ್ತಾ ಇದ್ದಾರೆ ಅಂತ ಹೇಳಿ. ಸೊ ಕೋರ್ಟ್ ಅದಕ್ಕೆ ಅನುಮತಿ ಕೊಡುತ್ತಾ ಅಂತ ಹೇಳಿ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ದರ್ಶನ್ ಪರ ವಕೀಲರ ವಾದ ಏನು? ಜೈಲೂಟ ತಿನ್ನೋಕ್ ಆಗ್ತಾ ಇಲ್ಲ, ದಿನದಿಂದ ದಿನಕ್ಕೆ ಅವರ ವೆಯ್ಟ್ ಲಾಸ್ ಆಗ್ತಾ ಇದೆ, ಮತ್ತೆ ಅನಾರೋಗ್ಯ ಸಮಸ್ಯೆಗಳು ಅವರನ್ನ ಕಾಡ್ತಾ ಇದೆ, ಜೈಲೂಟ ಅವರಿಗೆ ಜೀರ್ಣ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಮನೆಯೂಟ ಸೌಲಭ್ಯ ಕೊಡಿ. ಒಬ್ಬ ಸ್ಟಾರ್ ಆಗಿದ್ದೇ ತಪ್ಪಾಯ್ತಾ ಹಾಗಾದ್ರೆ? ಮನೆಯೂಟ ಕೇಳ್ತಾ ಇರೋದೇ ತಪ್ಪ, ಸಮಸ್ಯೆ ಇದೆ ಅಂತ ಕೇಳ್ತಿರೋದು ಅಂತ ಹೇಳಿ ದರ್ಶನ್ ಪರ ವಕೀಲರು ವಾದವನ್ನ ಮಾಡಿದ್ರೆ, ಇನ್ನೊಂದ್ ಕಡೆ ಜೈಲಲ್ಲಿ ಎಷ್ಟು ನೀಟಾಗಿ ಅಡಿಗೆ ಮಾಡ್ತಾರೆ, ಕ್ವಾಲಿಟಿ ಆಫ್ ಫುಡ್ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪೊಲೀಸರು ವಿಡಿಯೋ ಸಮೇತ ದಾಖಲೆಯನ್ನ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ವಾದ ಪ್ರತಿವಾದ ಆಲಿಸಿದ್ದಾಗಿದೆ. ಮನೆ ಊಟ ಬೇಕು, ಹಾಸಿಗೆ ಬೇಕು, ದಿಂಬು ಬೇಕು, ಮತ್ತೆ ಪುಸ್ತಕಗಳು ಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ ದರ್ಶನ್ ಪರ ವಕೀಲರಿಂದ. ಇನ್ನು ಜೈಲೂಟದ ಸಂಪೂರ್ಣ ವರದಿಯನ್ನ ಪೊಲೀಸರು ಕೊಟ್ಟಿದ್ದಾರೆ. ಹಾಗಾಗಿ ವಾದ ಪ್ರತಿವಾದ ಎಲ್ಲ ಕೋರ್ಟ್ ಆಲಿಸಿದ್ದಾಗಿದೆ. ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಿತ್ತು ACMM court. ಹಾಗಾಗಿ ಕೋರ್ಟ್ ಆದೇಶ ಏನಾಗುತ್ತೆ ಅಂತ ಹೇಳಿ ದರ್ಶನ್ ಕೂಡ ಚಿಂತೆಯಲ್ಲಿದ್ದಾರೆ. ಅಟ್ಲೀಸ್ಟ್ ಮನೆ ಊಟ ಸಿಕ್ಕರೆ ಸ್ವಲ್ಪ ನಿರಾಳ ಭಾವ ಅವರಿಗೆ ಸಿಗುತ್ತೆ. ಇನ್ನೊಂದ್ ಕಡೆ ಏನಾಗ್ಬೋದು, ಇವತ್ತು ಕೋರ್ಟ್ ಏನ್ ಆದೇಶ ಕೊಡುತ್ತೆ ಅಂತ ಹೇಳಿ ದರ್ಶನ್ ಫ್ಯಾನ್ಸ್ ಕೂಡ ಒಂಥರ ಟೆನ್ಷನ್ ಅಲ್ಲಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ವಾದ ಪ್ರತಿವಾದ ಎಲ್ಲ ಆಲಿಸಿದ್ದಾಗಿದೆ, ಅದು ಡೀಟೇಲ್ಸ್ ನ್ಯೂಸ್ 18ಗೂ ಲಭ್ಯವಾಗಿತ್ತು. ದರ್ಶನ್ ಪರ ವಕೀಲರು ಏನ್ ಹೇಳಿದ್ರು, ಪೊಲೀಸರು ವರದಿ ಕೊಟ್ಟಿದ್ರಲ್ಲಿ ಏನೇನಿದೆ ಅಂತ ಹೇಳಿ, ಯಾವ್ಯಾವ ಸಂದರ್ಭದಲ್ಲಿ ಮನೆ ಊಟವನ್ನ ಪ್ರೊವೈಡ್ ಮಾಡ್ಬೋದು ಕೈದಿಗಳಿಗೆ, ದರ್ಶನ್ ವಿಷಯದಲ್ಲಿ ಇದು ಸಾಧ್ಯ ಆಗ್ಬೋದಾ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ನಟ ದರ್ಶನ್ ಮನೆ ಊಟವನ್ನ ಕೋರಿ ಹೈಕೋರ್ಟ್ಗೆ ಮೊದಲನೇ ಬಾರಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಈ ಒಂದು ಅರ್ಜಿ ವಿಚಾರಣೆಯನ್ನ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೈಕೋರ್ಟ್ ಕೂಡ ಅಷ್ಟೇ ಡೈರೆಕ್ಷನ್ಸ್ ಅನ್ನ ಕೊಟ್ಟಿತ್ತು. ಅದರಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನು ಕೂಡ ಹಾಕೊಂಡಿದ್ರು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಅಷ್ಟೇ ಮುಕ್ತಾಯವಾಗಿದ್ದು ಇವತ್ತು ಆದೇಶವನ್ನ ಕಾಯ್ದಿರಿಸಿದ್ದಾರೆ. ಬಹುತೇಕ ಇವತ್ತು ನಟ ದರ್ಶನ್ಗೆ ಒಂದು ಬಿಗ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತೇನಾದ್ರೂ ಮ್ಯಾಜಿಸ್ಟ್ರೇಟ್ ಕೋರ್ಟು ಮನೆ ಊಟಕ್ಕೆ ಅವಕಾಶವನ್ನ ಕೊಟ್ರೆ ಮಾತ್ರ ನಟ ದರ್ಶನ್ಗೆ ಮನೆ ಊಟವನ್ನ ತಿನ್ಬೋದು, ಇಲ್ಲ ಅನ್ನಂತಹ ವೇಳೆಯಲ್ಲಿ ಜೈಲೂಟವೇ ಫಿಕ್ಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ವಾದ ಮಾಡುವಂತ ಸಂದರ್ಭದಲ್ಲಿ ಕೂಡ ನಟ ದರ್ಶನ್ ಪರ ವಕೀಲರು ಸಾಕಷ್ಟು ಅಂಶಗಳನ್ನ ಕೋರ್ಟ್ ಗಮನಕ್ಕೆ ತಂದಿದ್ರು. ನಟ ದರ್ಶನ್ಗೆ ಜೈಲಿನ ಊಟ ಆಗ್ತಾ ಇಲ್ಲ, ಅದರಿಂದ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ, ತೂಕ ಕಡಿಮೆ ಆಗ್ತಾ ಇದೆ, ಜೊತೆಗೆ ವಾಂತಿ ಭೇದಿ ಕೂಡ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಅಂಶಗಳನ್ನ ಉಲ್ಲೇಖವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಅಷ್ಟೇ ಆಕ್ಷೇಪಣೆಯನ್ನ ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಯಾವುದೇ ಕಾರಣಕ್ಕೂ ನಟ ದರ್ಶನ್ಗೆ ಮನೆ ಊಟವನ್ನ ಪ್ರೊವೈಡ್ ಮಾಡಬಾರ್ದು. ಯಾಕಂದ್ರೆ ನಟ ದರ್ಶನ್ ಪೊಲೀಸರ ಕಸ್ಟಡಿಯಲ್ಲಿದ್ದಂಥ ಟೈಮ್ನಲ್ಲಿ ಯಾವುದೇ ರೀತಿಯಂತ ಆರೋಗ್ಯದ ಸಮಸ್ಯೆ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಜೊತೆಗೆ ಯಾವುದೇ ಅದರ ರಿಲೇಟೆಡ್ ಆದಂಥ ಡಾಕ್ಯುಮೆಂಟ್ಸ್ ಅನ್ನು ಕೂಡ ಅಷ್ಟು ಸಬ್ಮಿಟ್ ಮಾಡಿರಲಿಲ್ಲ. ಆದ್ರೆ ಈಗ ಏಕಾಏಕಿ ನಟ ದರ್ಶನ್ ತನ್ನ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ ಅಂತ ಹೇಳ್ತಿದ್ರೆ, ಜೊತೆಗೆ ಜೈಲಿನ ಅಧಿಕಾರಿಗಳು ಕೂಡ ಅಷ್ಟೇ ಒಂದು ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರೆ, ಅದರಲ್ಲಿಯೂ ಕೂಡ ಅಷ್ಟೇ ಜೈಲಿನ ಊಟ ಉತ್ತಮ ಗುಣಮಟ್ಟದ್ದಾಗಿದೆ. ಜೊತೆಗೆ ಜೈಲಿನಲ್ಲಿ ಊಟ ಸೇವಿಸಿದ್ರಿಂದ ನಟ ದರ್ಶನ್ಗೆ ಯಾವುದೇ ರೀತಿಯಂತ ವಾಂತಿ ಭೇದಿ ಆಗಿರಬಹುದು ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳು ಕೂಡ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಅವರು ರಿಪೋರ್ಟ್ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಜೊತೆಗೆ ನಟ ದರ್ಶನ್ಗೆ ಈ ರೀತಿಯಾಗಿ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಿರುವಂಥದ್ರ ಬಗ್ಗೆ ಮೆಡಿಕಲ್ ರಿಪೋರ್ಟ್ ಏನಾದರೂ ಇದೆಯಾ ಅನ್ನುವಂಥದ್ದನ್ನು ಕೂಡ ಅಷ್ಟೇ ದರ್ಶನ್ ಪರ ವಕೀಲರು ಕೇಳಿದ್ರು. ಆದ್ರೆ ಮೆಡಿಕಲ್ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡದ ಕಾರಣಕ್ಕೋಸ್ಕರ ವಾದ ಮತ್ತು ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದ್ರು. ಇವತ್ತು ಆದೇಶವನ್ನ ಕಾಯ್ದಿರಿಸಿದರೆ ಬಹುತೇಕ ಮಧ್ಯಾಹ್ನದ ವೇಳೆಗೆ ನಟ ದರ್ಶನ್ನ ಮನೆ ಊಟದ ಒಂದು ಭವಿಷ್ಯ ನಿರ್ಧಾರವಾಗಲಿದೆ. ಒಂದ್ ವೇಳೆ ಏನಾದ್ರೂ ಕೋರ್ಟ್ ಏನಾದ್ರೂ ನಟ ದರ್ಶನ್ಗೆ ಮನೆ ಊಟಕ್ಕೆ ಅವಕಾಶ ಮಾಡಿಕೊಟ್ಟು ಆದೇಶ ಕೊಟ್ರೆ ನಾಳೆಯಿಂದನೇ ನಟ ದರ್ಶನ್ಗೆ ಮನೆ ಊಟದ ವ್ಯವಸ್ಥೆಯನ್ನ ಮಾಡ್ಬೋದು. ಇಲ್ಲ ಅಂದಂತ ಪಕ್ಷದಲ್ಲಿ ಏನಿವಾಗ ಜೈಲಿನ ಮೆನುವಿನ ಪ್ರಕಾರವಾಗಿ ನಟ ದರ್ಶನ್ ಊಟವನ್ನ ಮಾಡ್ತಿದ್ರೆ ನಾಳೆಯಿಂದ ಅದೇ ಒಂದು ಮೆನುವಿನ ಪ್ರಕಾರವಾಗಿ ಊಟವನ್ನ ಮಾಡುವಂತಹ ಒಂದು ಅಗತ್ಯತೆಗಳು ಕೂಡ ಅಷ್ಟೇ ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹದ್ದು. Sharmita.
Fine, thank you Manju Arya ತಮ್ಮೆಲ್ಲ ಇನ್ಫಾರ್ಮೇಶನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.